ಇವತ್ತು ನಾವೆಲ್ಲಿ ಬಂದೇವಂದ್ರೆ, ನಾನು ನಮ್ಮ ತಂಗಿಯಾರು ಕೂಡಿ ಗದಗದಾಗಿರುವಂತಹ ತಿಮ್ಮಕ್ಕನ ಪಾರ್ಕಿಗೆ ಬಂದೇವಿ.
ಸೇಮ್ ಐತ್ ಬಿಡ ಇದು ಅದು.
20 ರೂಪಾಯಿ ಟಿಕೆಟ್ ಇತ್ತು, ಸಾರಿ 30 ರೂಪಾಯಿ ಟಿಕೆಟ್ ಇತ್ತು ಒಬ್ಬರಿಗೆ, ವಯಸ್ಕರಿಗೆ. ಹುಡುಗರಿಗೆ ಫ್ರೀ ಐತಿ.
ಸಾಲು ಮರದ ತಿಮ್ಮಕ್ಕನ ಪಾರ್ಕ್.
ಈಕೆ ನಮ್ಮ ತಂಗಿ ಅದಾಳ ನೋಡ್ರಿ, ಕೆಟ್ಟ ಮಾತಾಡ್ತಾಳೆ. ಆಕಿ ಮಾತು ಕೇಳ್ರಿ ಮುಂದೆ ವಿಡಿಯೋದಾಗ ಹೆಂಗೆ ಮಾತಾಡ್ತಾಳೆ ಅಂತ ಹೇಳಿ.
ಇದು ಗಾರ್ಡನ್ ಇದು. ರಕ್ಷಾ, ಬ್ಯಾಸರ ಆಗಿಲ್ಲ ನಿನಗೆ?
ಪಾರ್ಕ್ ಅಂತಾರ. ಆಗಿಲ್ಲ.
ಆಗಲ್ಲ ಬಿಡ್ ನಿನಗೆ.
ಹ್ಮ್.
ಚಿಕ್ಕನಿಗೆ ಹೋಗ್ಬರೋಣ ಮ್ಯಾಲ.
ಏನ್ ಅದ್ರ ಒಳಗೆ ಹೋಕ್ಕೇನ?
ನೋಡಿ ಬರೋಣ, ಅಡ್ಡಾಡಿ ಬರೋಣ.
ನಡಿ.
3 ಗಂಟೆಗೆ ಸ್ಟಾರ್ಟ್ ಆಗದಂತ.
ಜಿಪ್ಲೈನ್.
ಹ್ಞೂ ರಕ್ಷಾ, ಜಿಪ್ಲೈನ್ ಆಡ್ತೀಯನ? ಏ ಆಡಮ್ ಬೇಡ.
ಏ, ಅದ್ರ ಮ್ಯಾಲ ನಿಂದ್ರಂತದ್ ಬಾ, ಒಂದು ಫೋಟೋ ತೆಗೇನ.
ಬೇಡ, ಅನ್ನ ತಗೊಂಡ ನಂಗೆ ಬ್ಯಾಸರ ಆಗೈತೆ ಅಡ್ಡಾಡಿ.
ಇದ್ರಾಗ ಟ್ರೀ ಹೌಸ್ ಐತಿ ಆ ಕಡೆ.
ನೀ ಏನ್ ಮಾಡತ್ತಿ? ಫ್ರೀ ಹೌಸ?
ಹಾ, ಟ್ರೀ ಹೌಸ್ ಐತಿ, ಮರದ ಮನಿ.
ಅಂದ್ರೆ
ಒಟ್ಟ ಐತಿ ಇಲ್ಲಿ. ನಾವು ಒಮ್ಮೆ ಹೋಗಿದ್ವಿ. ಅಯ್ಯೋ, ಕೆಡವ್ಯಾರನ.
ಪಾರ್ಕ್ನು ಮಸ್ತ್ ಇತ್ತು ರೀ, ಎನ್ವಿರಾನ್ಮೆಂಟ್ ಮಸ್ತ್ ಇತ್ತು. ಹುಡುಗರಿಗೆ ಆಟ ಆಡಕ್ಕೂ ಎಲ್ಲ ಇದಿದ್ವು ಇಕ್ವಿಪ್ಮೆಂಟ್ಸ್.
ಇಲ್ಲೇ ಕ್ಯಾಂಟೀನು ಐತ್ರಿ ಊಟ ಮಾಡೋರಿಗೆ, ನಾಷ್ಟ ಮಾಡೋರಿಗೆ. ರಕ್ಷಾ, ಬ್ಯಾಸರ ಆಗವಲ್ಲ? ಬ್ಯಾಸರ ಆಗಲ್ಲ ಬಿಡ್ ನಿನಗೆ.
ಮುಗ್ದೈತಿ ಅಷ್ಟೇ, ಮುಂದೆ ಇಲ್ಲ.
ಬಾ ಲೋ, ನೋಡೋಣ ಬಾ, ಜಿಪ್ಲೈನ್ ಹೆಂಗೈತಿ.
ನೀನ್ ಹೋಗ್ಬಿಡ ಅಣ್ಣ ಒಂದ್ಸಲ.
ಏ ನನಗೆ ಈಗ ಹೊಟ್ಟಿ ನೋವು ಆತತಿ. ಹಾ ಹಾಂ, ಬ್ಯಾಸರ ಆಗತತ್ ಮತ್ತೆ.
ಮತ್ತೆ ಅದಕ್ಕೆ ನಡ್ಯಾಕತ್ತಿ ಅನ್ನಕಾಯ್ತಿ.
ಏ ರಕ್ಷಾ, ಬಡ ಬಡ ಬಾ. ದಮ್ ಮತ್ತನ?
ನಾನೇನ್ ಮಾಡಿದ್ದೆ?
ಇಲ್ಲೇ ಒಂದು ತಾಸು ಮಕ್ಕೊಂತೇನೆ. ಬಾ, ಬಡನ ಬಾ. ನಾವು ಹೊಕ್ಕೇವ್ ನೋಡಿ, ಹೆಂಗಂದ್ರೆ ಇಲ್ಲೇ ಇರ್. ನೀ ಇಲ್ಲೇ ಇರ್, ನಾವು ಹೊಕ್ಕೇವ್. ಹಾ, ಇಲ್ಲೇ ಇರ್ತೀಯ? <laughs> ಇನ್ನ ಸ್ವಲ್ಪ ಬಾ, ಇನ್ನ ಸ್ವಲ್ಪ ದೂರ ಐತದ. ಅಲ್ಲಿ ಹೋಗಿ ಕುಂದ್ರಂಬ, ಆಮೇಲೆ ಬರ್ ಮುಂದೆ ಎತ್ಕೊಂಡ್ ಬರ್ತಾನೆ ನೀನು. ಸಾರಕ್ಕನ್ ಹೊಡಿ ನೀನು, ಸಾರಕ್ಕನ ನೋಡಿ ಹೋಗೋಣ ಅಂದಿದ್ದು. ನನಗೂ ಬ್ಯಾಸರ ಆಗೈತೆ ಅಂದೆ ನಾನು. ಏನ ಬಾ, ಇನ್ನೂ ಸ್ವಲ್ಪ ಐತಿ. ಜಿಪ್ ಲೈನ್ ಇಲ್ಲೇ ಐತಿ, ಬಾ ಮ್ಯಾಲ. ಹಿಂಗೆ ಹೋಗ್ಬೇಕು. ಬಡಣ ಬಾ.
ಬಾ ಹೋಗೋಣ.
ಹೋಗಂಬ.
ಕುಂದಿರ್ತೇನ? ಈಗ ಅಲ್ಲಿ ಹೋಗ್ತಿರಲ್ಲಣ್ಣ, ಅಲ್ಲಿಂದ
ಇದೇ ಜಿಪ್ ಲೈನ್, ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗಾರ. ಒಬ್ರಿದ್ದು 200 ರೂಪಾಯಿ.
ಅಲ್ಲಿಂದ ಇಳಿದ್ ಬಂದು ಇಲ್ಲಿ ಶಾರ್ಟ್ ಕಟ್ ದಾರಿ ಐತಿ.
ಆದ್ರೆ ಈಗ ಬಂದೈತಿ ಇದು. ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಚಲೋ ಹೋಗತಿ. ಇಲ್ಲಂದ್ರೆ ವ್ಯೂ ಪಾಯಿಂಟನ್ನು ಮಸ್ತ್ ಕಾಣ್ತೈತಿ. ಇದೇ ಜಿಪ್ ಲೈನ್. ಆಡ್ತೀಯಾ? ಓಯ್, ಜಿಪ್ ಲೈನ್ ಆಡ್ತೀಯಾ? ಐತಿ. Tree house is there in this park. Tree house. ಏ ರಕ್ಷಾ, ಟ್ರೀ ಹೌಸ್ ಹೋಗಂಬ. Tree house.
ಊಟ ಮಾಡಿ ಹೋಗೋಣ.
ಸನಾ, ಯಾವ ಮರ ಇದೆ? ಯಾವ ಹೌಸ್ ಇದೆ? Tree house. ಹೆಂಗೈತೆ ನೋಡಿ ಟ್ರೀ ಹೌಸ್.
ಯಾರು ಕಟ್ಸೋದು?
ಇದನ್ನ ಯಾರನ್ನೋ ನಂಗೂ ಗೊತ್ತಿಲ್ಲ.
ನಾನು ಆಟ ಆಡಕ್ ಹೋಗ್ತೀನಿ.
ಇದು ಪಾರ್ಕ್ ವ್ಯೂ, ಇದು ಟ್ರೀ ಹೌಸ್.
ಅಪ್ಪ, ಆಟ ಆಡಕ್ ಹೋಗ್ತೀನಿ.
ನಡಿ, ಏನ್ ಆಡ್ತಿ? ಇದನ್ನ ಆಡ್ತೀಯಾ? ಹತ್ ಹಗರ್ಕ ಹತ್ತ ದುಗುಸ್ಲ್ಯಾ? ಕಟ್ಟ ಹಿಡ್ಕೋ. <laughs> ರಕ್ಷಾ, ಹೆಂಗೈತಿ?
ಮಸ್ತ್ ಐತಿ.
ಮಸ್ತ್ ಐತೆ.
ಇದಾಗಿನ ಜೋಕಾಲಿಯಾ?
ಆ?
ಇದಾಗಿನ ಜೋಕಾಲಿ.
ಇದು ಆಗಿನ ಜೋಕಾಲ.
ಅಲ್ಲ, ಅನ್ನ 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 ಅನ್ನ.